ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮನೆಯಲ್ಲಿ ದೊಡ್ಡ ಅಲ್ಲೂಲ ಕಲ್ಲೂಲ ನಡೀತಾ ಇದ್ರೆ ಆ ಕಡೆ ಬೃಂದ ಬದುಕೆ ನಿಜವಾಗ್ಲೂ ಕೂಡ ಸರ್ವನಾಶ ಆಗೋದ್ರಲ್ಲಿದೆ. ಆದರೆ ಇಲ್ಲಿ ಬೃಂದ ನಿಜವಾಗ್ಲೂ ಕೂಡ ಚಾಣಾಕ್ಷಳು ಅಂತಾನೆ ಹೇಳ್ಬೋದು. ಜಿ ಪಿ ಪಾಟೀಲ್ ಅಂತ ಜಿ ಪಿ ಪಾಟೀಲ್ಗೆ ಮಣ್ಣು ಮುಗ್ಸೋಕೆ ಸಿದ್ಧವಾಗ್ತದಾಳಿ ಬೃಂದ. ಹಾಗಿದ್ರೆ ಮನೆಯಿಂದ ಗೇಟ್ ಪಾಸ್ ಆಗಬೇಕಾಗಿರೋ ಬೃಂದ ಅಲ್ಲಿ ಜಿ ಪಿ ಪಾಟೀಲ್ನ ನಡಗಿಸಿ ಬಿಡ್ತದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ನಿಜವಾಗ್ಲೂ ಸಂಧ್ಯಾ ಹೆಸರಿಗೆ ಕಳಂಕವನ್ನು ಹಚ್ಚುತ್ತಿದ್ದಾರೆ. ಸಂಧ್ಯಾ ಮಾಡದಿರೋ ಅಪ ಆಪಾದನೆಯನ್ನ ಸಂಧ್ಯಾ ಮೇಲೆ ಹಾಕಿ ವಿಕ್ಕಿನ ಬಚಾವ್ ಮಾಡುವುದಕ್ಕೆ ಕುತಂತ್ರವನ್ನೇ ಮಾಡ್ತಿದ್ದಾರೆ. ಅದರ ಒಂದು ಭಾಗವಾಗಿ ಇಲ್ಲಿ ಇನ್ಸ್ಪೆಕ್ಟರ್ ಕೂಡ ಬಂದು ವಿಕ್ಕಿ ಪರವಾಗಿ ಸಾಕ್ಷಿ ಹೇಳ್ತಾರೆ. ತಮಗೆ ವಿಕ್ಕಿ ಮಾರ್ಚ್ ಮೂರನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದು ನಿಜ ಅಂತ ಹೇಳ್ತಾರೆ. ಈ ಒಂದು ಸಾಕ್ಷಿ ನಿಜವಾಗ್ಲೂ ಕೂಡ ಗಟ್ಟಿಯಾಗಿ ನಿಲ್ಲತ್ತ. ಆದ್ರೆ ಈ ಎಲ್ಲಾ ಸಾಕ್ಷಿನ ಧೂಳಿಪಟ ಮಾಡ್ತಕ್ಕಂಥದ್ದು ಆ ಒಂದು ಪೆನ್ ಡ್ರೈವ್ ಅಂತಕ್ಕಂಥ ಬ್ರಹ್ಮಾಸ್ತ್ರ. ಆದ್ರೆ ಇಲ್ಲಿ ಭಾರ್ಗವಿ ಅದನ್ನ ಕಳ್ಕೊಂಡಿರುವುದ್ರಿಂದ ಏನ್ ಮಾಡ್ಬೇಕು ಅಂತ ತೋಚದೆ ಒದ್ದಾಡ್ತದಾಳೆ. ಈ ಅನ್ಯಾಯವನ್ನ ನೋಡೋಕಾಗ್ದ ನಿಜವಾಗ್ಲೂ ನಿಂತಲ್ಲೇ ಕುದಿತದಾಳ. ಜಡ್ಜ್ ಕೂಡ ಹತ್ತು ದಿನಗಳ ಕಾಲಾವಕಾಶವನ್ನ ಕೊಟ್ಟು ಹೋಗ್ತಾರೆ. ನಂತರ ಜಿ ಪಿ ಪಾಟೀಲ್ ಅಂತೂ ಇಲ್ಲಿ ಭಾರ್ಗವಿಗೆ, ಏನ್ ಭಾರ್ಗವಿ, ಏನೋ ಇವತ್ತು ಶಿಕ್ಷೆ ಕೊಡಿಸ್ಬಿಡ್ತೀನಿ, ಇವತ್ತು ಕೇಸ್ ಗೆದ್ದು ಬಿಡ್ತೀನಿ, ಹಾಗೆ ಹೀಗೆ ಅಂತಿದ್ಯಲ್ಲ, ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ಜಿ ಪಿ ಪಾಟೀಲ್ ವಿರುದ್ಧ ಕೇಸ್ ಗೆಲ್ಲೋದು? ಇದು ತನಕ ಜಿ ಪಿ ಪಾಟೀಲ್ ಸೋಲನ್ನೇ ನೋಡಿಲ್ಲ. ಅತ್ತಿದ್ ಅದಿಲ್ಲದೆ ಅಂತಾರ ಈ ಜಿ ಪಿ ಪಾಟೀಲ್ನ ಕೋರ್ಟಿನ ದೇವ ದೇವ್ರು ಅಂತ ಹೇಳಿ. ಈಗಲಾದ್ರೂ ಗೊತ್ತಾಯ್ತಾ ನನ್ನ ಶಕ್ತಿ ಏನು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಭಾರ್ಗವಿ ಅಂತೂ ಏನು ನಿಮ್ಮ ಶಕ್ತಿನ ಜಿ ಪಿ ಪಾಟೀಲ್ ಸರ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತದ. ಸತ್ಯ ಯಾವತ್ತಿದ್ರೂ ಒಂದೇ ರೀತಿ ಇರತ್ತೆ. ನಾವು ಸತ್ಯ ಹೇಳೋರ್ಗೆ ಯಾವತ್ತೂ ಅದನ್ನೇ ಹೇಳ್ತೀವಿ, ಅದನ್ನೇ ರಿಪೀಟ್ ಮಾಡ್ತಿರ್ತೀವಿ. ಆದರೆ ಸುಳ್ಳು ಹಾಗಲ್ವಲ್ಲ. ಸುಳ್ಳನ್ ಕತೆ ಕಟ್ಟೋರು ದಿನಕ್ಕೊಂದು ಕತೆ ಕಟ್ತಾನೆ ಇರ್ತಾರ, ದಿನಕ್ಕೊಂದು ಸ್ಟೋರಿ ಹೇಳ್ತಾನೆ ಇರ್ತಾರ. ಆದ್ರೆ ಗೆಲ್ಲೋದು ಮಾತ್ರ ಸತ್ಯನೇ. ಯಾವತ್ತೂ ಕೂಡ ಸುಳ್ಳಿಗೆ ಜಾಸ್ತಿ ಆಯಸ್ಸಿಲ್ಲ. ಖಂಡಿತ ಸತ್ಯದ ಮುಂದೆ ಸುಳ್ಳು ತಲೆ ಬಾಗ್ಲೇಬೇಕಾಗಿದೆ. ಖಂಡಿತ ಇವತ್ತು ನೀವು ಸುಳ್ಳು ಹೇಳ್ತಿರ್ಬೋದು, ಆದ್ರೆ ಒಂದು ದಿನ ನೀವು ಹೇಳ್ತಿರೋದು ಸುಳ್ಳು, ನೀವು ಎಂಥ ಮನುಷ್ಯ ಎಲ್ಲವೂ ಕೂಡ ಗೊತ್ತಾಗತ್ತೆ. ಆ ದಿನ ಬಂದೇ ಬರತ್ತೆ. ಖಂಡಿತವಾಗ್ಲೂ ಈ ಕೇಸನ್ನ ನಾನೇ ಗೆಲ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಏನು ಈಗ ಸೋತಿದ್ ಸಾಕಾಗಿಲ್ವಾ? ಈ ಸಂಧ್ಯಾ ಇದೆಲ್ಲ ಬೇಕಾಗಿತ್ತಾ? ನೋಡಿದ್ಯಾ ಇವತ್ತು ಏನೇನೆಲ್ಲ ಹೇಳ್ಬೇಕಾಯ್ತು, ಏನೇನೆಲ್ಲ ಮಾಡ್ಬೇಕಾಯ್ತು ಅಂತ. ನಾನು ಕೂಡ ಸತ್ಯದ ಪರನೇ ನಿಂತಿರೋದು. ಇಲ್ಲಿ ವಿಕ್ಕಿ ಮೇಲೆ ಪ್ರೀತಿ ಮಾಡಬೇಕು ಅಂತ ಅನ್ಕೊಂಡಿದ್ದು ಸಂಧ್ಯಾ ಸತ್ಯ, ಪ್ರಪೋಸ್ ಮಾಡಿದ ಸತ್ಯ, ಅಲ್ಲಿ ಹೋಗ್ಬಿಟ್ಟು ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿದ್ದು ಸತ್ಯ.
ಜೊತೆಗೆ ನಾನು ಹೇಳ್ತಿರೋ ಪ್ರತಿ ಕತೆ ಕೂಡ ಸತ್ಯ ಅಂದಮೇಲೆ ಸತ್ಯ ಗೆಲ್ಲೇಬೇಕಲ್ವಾ ಭಾರ್ಗವಿ ಅಂತ ಹೇಳ್ತಿದ್ದಾರೆ ಜಿ ಪಿ ಪಾಟೀಲ್. ಇತ್ತ ಕಡೆ ಸಂಧ್ಯಾಗೆ ನಿನಗೆ ನಾನು ಒಂದು ಅವಕಾಶ ಕೊಟ್ಟೆ, ಆದ್ರೆ ನೀನು ಅದನ್ನ ಬಳಸ್ಕೊಂಡು ನಿನ್ನ ಪಾಡಿಗೆ ನೀನು ಇರ್ಬೋದಿತ್ತು, ಏನೋ ಆಗೋಯ್ತು ಅಂತ ಮರ್ತು ಆರಾಮಾಗಿರ್ಬೋದಿತ್ತು, ಇಲ್ಲ ವಿಕ್ಕಿನ ಮದುವೆ ಆಗಿ ನಿನ್ನ ಜೀವನ ಕಟ್ಕೋಬಹುದಿತ್ತು, ಇಲ್ಲ ದುಡ್ಡಿಸ್ಕೊಂಡು ಎಲ್ಲೋ ಹೋಗ್ಬೋದಿತ್ತು. ಅದನ್ ಬಿಟ್ಟು ಇವಳ ಜೊತೆ ಸೇರ್ಕೊಂಡು ನ್ಯಾಯನೇ ಬೇಕು ಅಂತ ನಿಂತ್ಕೊಂಡ್ಯಲ್ಲ, ಏನಾಯ್ತು ನಿನಗೆ? ನಿಜವಾಗ್ಲೂ ಕೂಡ ನಿನ್ ಕೇಸ್ ಗೆಲ್ತೀಯ? ಇವತ್ತೇ ಸೋತಿದ್ಯಾ, ನಾಳೆನೂ ಪೂರ್ತಿಯಾಗಿ ಸೋಲ್ತೀಯ. ಸೋತಿದ್ದಷ್ಟೇ ಅಲ್ಲ, ಜಗತ್ತಿನ ಮುಂದೆ ಹೋಗಿ ತಲೆ ಎತ್ತಿ ನಿಲ್ಲೋಕ್ಕಾಗೋದಿಲ್ಲ ನಿನ್ನಿಂದ. ಆಲ್ರೆಡಿ ನಿನ್ನ ಹೆಸರಿಗೆ ಕಳಂಕ ಹಚ್ಚಿದ್ದೀನಿ ನಾನು. ನಿನ್ನ ಹೆಸರಿಗೆ ಎಂಥ ಕಳಂಕ ಬಂದಿದೆ ಗೊತ್ತಾ? ನೀನು ಎಷ್ಟೇ ನಾನು ಸಾಚ ಅಂದ್ರೂ ಜಗತ್ತು ನಿನ್ನ ಬೇರೆ ದೃಷ್ಟಿಯಲ್ಲೇ ನೋಡುತ್ತೆ ಅಂತ ಹೇಳ್ತಾರೆ ಜಿ ಪಿ ಪಾಟೀಲ್. ಈ ಕಡೆ ಭಾರ್ಗವಿ ಸಿಡಿದು ಹೇಳ್ತಿದ್ದಾಳೆ. ಈ ಕಡೆ ಜಿ ಪಿ ಪಾಟೀಲ್ ಖಂಡಿತವಾಗ್ಲೂ ಕೂಡ ಈ ರೀತಿ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಭಾರ್ಗವಿ ಎಚ್ಚರಿಸ್ತಿದ್ದಾಳೆ. ಆದ್ರೆ ಇಲ್ಲಿ ಜಿ ಪಿ ಪಾಟೀಲ್ ಮಾತ್ರ ತಾನೇ ತನಗಂತ ಮೇಲೆ ಯಾರೂ ಇಲ್ಲ ಅಂತ ಹೇಳಿ ಜಂಬ ಕೊಚ್ಕೋತಿದ್ದಾರೆ. ಹೊರಗಡೆ ಬಂದಂತ ಜನಗಳು ಇಲ್ಲಿ ಜಿ ಪಿ ಪಾಟೀಲ್ ಅಂದ್ರೇನೆ ಹೀಗಲ್ವಾ, ಇದೇ ರೀತಿ ಮಾಡಿ ಮಾಡಿ ಕೇಸ್ ಗೆದ್ದಿರೋದು, ಒಳಗೆ ಒಂಥರ ಹೊರಗೆ ಒಂಥರ ಡೀಲ್ ಮಾಡ್ಕೊಳ್ಳೋದು. ಈಗಲೂ ಕೂಡ ಪಾಪ ಹುಡುಗಿ ಮಾಡದಿರೋ ಆಪಾದನೆನ ಅವಳಿಗೆ ಸಿಕ್ಸಾಕಿ ವಿಕ್ಕಿ ಅನ್ನೋನ್ನ ಹೇಗೆ ಕಾಪಾಡ್ತದ ನೋಡಿ ದುಡ್ಡಿಗೋಸ್ಕರ ಪಾಪ ಎಲ್ಲಾನು ಕೂಡ ಉಲ್ಟಾ ಮಾಡ್ಬಿಟ್ರಲ್ಲ. ಈ ರೀತಿ ಎಲ್ಲ ಕೇಸ್ ಗೆಲ್ಬೇಕಾ ಅಂತೆಲ್ಲ ಮಾತಾಡ್ತಿದ್ರೆ ಈ ಕಡೆ ಅಲ್ಲೇ ಇರ್ತಕ್ಕಂಥ ಅರ್ಜುನ್ ಈ ಮಾತನ್ನ ಕೇಳಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಕೆಂಡಾಮಂಡಲ ಆಗಿದ್ದೆ ನೀವ್ ಯಾರ್ರೀ, ಜೆ ಪಿ ಪಾಟೀಲ್ ಏನು ಅಂತ ನಿಮಗ್ ಗೊತ್ತಾ? ಸುಮ್ಮನೆ ಏನೇನೋ ಯಾಕೆ ಮಾತಾಡ್ತೀರಾ ಅಂದಾಗ ನಾವು ನೋಡಿದೀವಿ ಅದಕ್ಕೆ ಮಾತಾಡ್ತಿರೋದು, ಇಂಥ ಎಷ್ಟು ಕೇಸ್ ಮಾಡಿಲ್ಲ ಆ ವ್ಯಕ್ತಿ ಅಂತ ಹೇಳ್ತಿದ್ದಾರೆ ಜನಗಳು. ನನ್ನ ಅಪ್ಪನ ಬಗ್ಗೆ ಮಾತಾಡೋಕೆ ಧೈರ್ಯ ಬೇಕು, ಈ ರೀತಿ ಎಲ್ಲ ಮಾತಾಡಬೇಡಿ, ಏನು ಅನ್ಕೊಂಡಿದ್ರ ನನ್ನ ಅಪ್ಪನ್ನ ಅಂತ ಅರ್ಜುನ್ ಕೇಳ್ತಿದ್ದಾರೆ. ನೀನಾ ಅವ್ರ ಮಗ? ಅಯ್ಯೋ ನಿಮ್ಮಪ್ಪ ಹೇಗೆ ಗೆದ್ದಿದ್ದಾರೆ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ ನನ್ನಪ್ಪ ಯಾವತ್ತೂ ಕೂಡ ಸತ್ಯದ ಹಾದಿಯನ್ನು ಬಿಟ್ಟು ಹೋಗೋರಲ್ಲ, ಖಂಡಿತವಾಗ್ಲೂ ಸತ್ಯದ ಹಾದಿಯಲ್ಲೇ ಇರ್ತಾರೆ. ಆ ರೀತಿನೂ ಏನಾದರೂ ನನ್ನಪ್ಪನಿಂದ ತಪ್ಪ ಆಗಿದ್ರೆ ಕೋರ್ಟ್ ಇದೆ ನೋಡ್ಕೊಳ್ಳೋಕೆ, ನೀವು ಯಾರೇ ಮಾತಾಡೋಕೆ ಅಂತ ಹೇಳ್ತಿದ್ದಾರೆ. ಇಂಥ ಒಂದು ಅಂಧವಿಶ್ವಾಸ ಅಂಧ ನಂಬಿಕೆ ಅರ್ಜುನ್ಗಿರೋದು ನಿಜವಾಗ್ಲೂ ಸೋಜಿಗ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಬೃಂದಾಗೆ ಅಮ್ಮ ದುಡ್ಡನ್ನ ಕೊಟ್ಟು ಹೋಗಿದ್ದಾಗಿದೆ. ಈ ಒಂದು ವಿಷಯ ಅತ್ತೆ ನಿರ್ಮಲಾಗೂ ಕೂಡ ಗೊತ್ತಾಗತ್ತೆ. ಅತ್ತೆ ನಿರ್ಮಲಾ ಕೂಡ ಬೃಂದಾಗೆ ಪ್ರಶ್ನೆ ಮಾಡ್ತಿದ್ದಾರೆ, ದುಡ್ಡು ಕೊಡು ಅಂತ ಹೇಳಿದ್ರೆ ನೀನೇ ಇಟ್ಕೊಂಡ್ಬಿಟ್ಯಾ, ಇಷ್ಟೊಂದು ಚೀಪ ನೀನು, ಹಾಗೆ ಹೀಗೆ ಅಂತಂದ್ರೆ ಇಲ್ಲ ಆತ ನಿಜವಾಗ್ಲೂ ನಾನು ಯಾಕೆ ದುಡ್ಡನ್ನ ಇಸ್ಕೊಳ್ಳಿ, ಅವರೇ ಬಂದು ಕೊಟ್ಬಿಟ್ಟು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಎಷ್ಟು ದಿಮಾಕ್ ಇರಬೇಕು ಅವ್ರಿಗೆ ಅಂತ ನಿರ್ಮಲಾ ಕೂಡ ಅನ್ಕೋತಾರೆ. ನಂತರ ಜಯಂತ್ ಕೂಡ ಬಂದದ, ಏನು ಭಾರ್ಗವಿ ಅಮ್ಮ ದುಡ್ಡು ಕೊಟ್ಟು ಹೋದ್ರಂತೆ, ಯಾಕೆ ಅತ್ತೆ ಅದು ಮಾವ ಸೊಸೆ ಒಂದು ಪ್ರಯತ್ನ ವಿಫಲ ಆಗೋಯ್ತಾ? ಭಾರ್ಗವಿ ಇವತ್ತು ಖಂಡಿತ ಅಣ್ಣನ ಹೇಗೆ ಸೋಲಿಸ್ತಾಳೆ ನೋಡ್ತಾ ಇರುವಂತಂದ್ರೆ ಭಾರ್ಗವಿ ಜೆ ಕೋರ್ಟ್ಗೆ ಹೋಗಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಕೇಸ್ ಗೆಲ್ಲುವುದಿಲ್ಲ, ನನ್ನ ಮಾವನೇ ಕೇಸ್ ಗೆಲ್ಲುವುದು ಅಂತ ಬೃಂದ ಹೇಳಿ, ಜೊತೆಗೆ ನಿಮ್ಮ ಮಗಳು ವಿಕ್ಕಿನ ಲವ್ ಮಾಡ್ತಿದ್ದಾಳೆ, ಅವಳನ್ನ ಕಂಟ್ರೋಲ್ ಮಾಡಿ, ನಿಮಗೆ ತಾಕತ್ತಿದ್ರೆ ಬೇರೆಯವ್ರಿಗೆ ಉಪದೇಶ ಕೊಡೋದನ್ನ ಬಿಟ್ಟುಬಿಡಿ ಅಂತ ಹೇಳಿ ಹೋಗ್ತಾಳೆ. ಜಯಂತ್ ಅವ್ರಿಗೆ ತುಂಬಾನೇ ಅವಮಾನ ಆಗತ್ತೆ. ತದನಂತರ ಇತ್ತ ಕಡೆ ವಿಕ್ಕಿ ಹೊರಟು ಭಾರ್ಗವಿ ಮನೆಗೆ ಬಂದಿದ್ದಾರೆ. ಭಾರ್ಗವಿ ಮನೆಗೆ ಬಂದಿದ್ದೆ ಅವರಪ್ಪ ಅಮ್ಮನನ್ನ ಜೋರಾಗಿ ಕೂಗಿ ಕೂಗಿ ಕರೀತಿದ್ದಾರೆ, ಎಳ್ಕೊಂಡು ಬರ್ತಿದ್ದಾರೆ. ಇಬ್ಬರನ್ನ ಕೂಡ ಎಳ್ಕೊಂಡು ಬಂದಿದ್ದೆ. ನೀನ್ ಏನೇ ಕೆಲಸ ಕಳ್ಕೊಂಡಿದ್ದು, ಹೋ ನೀನು ಕೋರ್ಟಲ್ಲಿ ಲಂಚ ತಗೊಂಡೆ ಅನ್ನೋ ಆ ಪಾದ್ನಲ್ಲಲ್ವಾ ಕೆಲಸ ಕಳ್ಕೊಂಡಿದ್ದು ಅಂತ ಹೇಳಿ ನೀನು ಹಂಗೆ ಹಿಂಗೆ ಅಂತ ಹೊಡೆದು ಹೊಡೆದು ಬೆಲ್ಟಲ್ಲಿ ಬಾರಿಸ್ತಿದ್ದಾರೆ. ಅಮ್ಮ ಬೇಡ ಅಂದ್ರೂ ಕೂಡ ಬಿಡ್ತಿಲ್ಲ ವಿಕ್ಕಿ ಮತ್ತು ವಿಕ್ಕಿ ಫ್ರೆಂಡ್ಸ್. ಜನಗಳೆಲ್ಲ ಕೂಡ ನೋಡ್ತಿದ್ದಾರೆ, ಅಬ್ಬಬ್ಬಾ ಅಂತಿದ್ದಾರೆ. ನಿಜವಾಗ್ಲೂ ನಾಲ್ಕು ಜನದ ಮುಂದೆ ಇಲ್ಲಿ ಭಾರ್ಗವಿ ತಂದೆ ತಾಯಿಗೆ ಅವಮಾನ, ನಿಜವಾಗ್ಲೂ ನೋವು ದುಃಖ ಎಲ್ಲವೂ ಕೂಡ ಆಗ್ತದೆ. ಅತ್ತ ಕಡೆ ಆ ಬೃಂದ ಹತ್ರ ಜೆ ಪಿ ಪಾಟೀಲ್ ಬರ್ತಾರೆ. ಏನ್ ಬೃಂದ, ನಿನ್ನ ನಂಬಿ ಹೋಗಿದ್ದಕ್ಕೆ ಇದೇನಾ ಮಾಡೋದು, ನೀನ್ ಮಾಡೇ ಮಾಡ್ತೀಯ ಅನ್ನೋ ವಿಶ್ವಾಸದಲ್ಲಿ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಮಾಡಿಸಿದ್ದೆ, ಬಟ್ ನೀನ್ ನಂಬಿಕೆ ಉಳಿಸ್ಕೊಳ್ಳಿಲ್ಲ, ಖಂಡಿತ ನೀನ್ ನನ್ನ ಸೊಸೆ ಆಗೋದಕ್ಕೆ ಲಾಯಕ್ಕಿಲ್ಲ ನೀನು ಅಂತ ಹೇಳಿ ಅರ್ಥ ಆಗ್ಬಿಡ್ತಾರೆ. ಖಂಡಿತ ಇವತ್ತು ಭಾರ್ಗವಿ ಬರ್ದೇ ಇದ್ದಿದ್ರೆ ಕೇಸ್ ನಾವೇ ಗೆಲ್ತಿದ್ವಿ, ಆದ್ರೆ ಯಾವುದು ಕೂಡ ನಡೀಲಿಲ್ಲ ಅಂದಾಗ ಅಯ್ಯೋ ಅವ್ರ ಅಮ್ಮ ಬಂದು ದುಡ್ಡು ಕೊಟ್ಬಿಟ್ರು, ನಾನು ಏನ್ ಮಾಡ್ಲಿ ಮಾವ, ಖಂಡಿತ ನೀವು ಯೋಚನೆ ಮಾಡಬೇಡಿ, ಅವಳು ಕೋರ್ಟಿಗೆ ಬಂದಿರ್ಬೋದು, ಖಂಡಿತ ಕೇಸ್ ಗೆಲ್ಲುವುದಿಲ್ಲ, ಅವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ನನಗೆ ಗೊತ್ತದ, ನೀವು ನನ್ನ ಮೇಲೆ ವಿಶ್ವಾಸ ಇಡಿ, ಖಂಡಿತ ನಾನು ಮನೆ ಮಾಡ್ತೀನಿ ಅಂತ ಹೇಳ್ತಾಳೆ. ಬಟ್ ಪೆನ್ ಡ್ರೈವ್ ವಿಷಯ ಹೇಳೋದಿಲ್ಲ. ನನಗೇನಾದರೂ ಕುತ್ತಿಗೆಗೆ ಬಂದರೆ ಖಂಡಿತ ಇದನ್ನ ಅಸ್ತ್ರವಾಗಿ ಬಳಸ್ಕೋಬೇಕು, ಈ ಕೊಟ್ಟರೆ ಇಟ್ಕೊಂಡು ನನ್ನ ಬೇಕಿದ್ರೆ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ ಈ ಮಾವ ಅಂತ ಬೃಂದ ಅನ್ಕೋತಾಳೆ. ನಂತರ ಇಲ್ಲಿ ನಿರ್ಮಲಾಗೆ ಗೊತ್ತಾಗ್ಬಿಟ್ಟಿದೆ ಭಾರ್ಗವಿ ಮತ್ತೆ ಬೃಂದ ಅಕ್ಕ ತಂಗಿರುವಂತ ಅದೇ ವಿಶ್ವನ ಬೃಂದನ ಕೇಳ್ತಿದ್ದಾರೆ. ಹೌದು ಅಂತಿದ್ದಾಗ ನಮ್ಮನೇಲಿ ಇಟ್ಕೊಂಡು ನೀನು ಮಾವಂಗೆ ಮೋಸ ಮಾಡ್ತಿದ್ಯಾ ಅಂತ ಹೇಳ್ಕೊಂಡು ಬರ್ತಾರೆ. ಜೆ ಪಿ ಪಾಟೀಲ್ಗೂ ಕೂಡ ವಿಶ್ವ ಹೇಳ್ತಾರೆ. ಜೆ ಪಿ ಪಾಟೀಲ್ ನಿಜಾನ ಅಂದಾಗ ಹೌದು ಅಂತಿದ್ದಾಗ ಗಂಟು ಮುಟ್ಟೆ ಕಟ್ಕೊಂಡು ಹೊರಗಡೆ ಹೋಗ್ತಾ ಇರುವಂತ ಜೆ ಪಿ ಪಾಟೀಲ್ ಸಿಡಿದು ಹೇಳ್ತಿದ್ದಾರೆ. ಆತ ಕಡೆ ಭಾರ್ಗವಿ ಬಂದಿದ್ದೆ ತನ್ನ ತಂದೆ ಸ್ಥಾಯಿ ಸ್ಥಿತಿಯನ್ನ ನೋಡಿ ಬೆಲ್ಟ್ ತಗೊಂಡಿದ್ದೆ ವಿಕ್ಕಿ ಮನೆಗೆ ಬಾರ್ಸೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಅಬ್ಬರ್ಸೋಕೆ ಭಾರ್ಗವಿ ರೆಡಿ ಆಗ್ತಾ ಇದ್ರೆ ಈ ಕಡೆ ಬೃಂದ ಪೆನ್ ಡ್ರೈವ್ ಇಟ್ಕೊಂಡಿದ್ದೆ ಮನೆಯಿಂದ ಹೋಗೋದನ್ನ ತಡೆದು ಮಾವನ್ನೇ ಬೆಚ್ಚಿ ಬೀಳಿಸ್ತಿದ್ದಾಳೆ, ನಡ್ಗಿಸ್ತಿದ್ದಾಳೆ. ಇಲ್ಲಿ ಜಿ ಪಿ ಪಾಟೀಲು ಹೋಗ್ಬೇಕು ಅಂತಿದ್ದಾಗ ಪೆನ್ ಡ್ರೈವ್ ಅಸ್ತ್ರವನ್ನ ಯೂಸ್ ಮಾಡ್ಕೋತಾಳೆ ಬೃಂದ. ಪೆನ್ ಡ್ರೈವ್ ಇದೆ ನನ್ನ ಹತ್ರ, ಮನೆಗೆ ಹೋದ್ರೆ ನನ್ನ ತಂಗಿ ಭಾರ್ಗವಿಗೆ ಕೊಟ್ಟು ನಿಮ್ಮ ಮುಂದೆ ಕೇಸ್ನ ಗೆಲ್ಲಿಸ್ತೇನೆ, ಜೊತೆಗೆ ನಿಮಗೆ ಮೊದಲನೇ ಸೋಲಾಗತ್ತೆ ಅಂತ ಹೇಳಿ ಹೆದರಿಸ್ತಿದ್ದಾಳೆ. ಆ ಒಂದು ಪೆನ್ ಡ್ರೈವ್ ಕಾರಣಕ್ಕೋಸ್ಕರ ನಿಜವಾಗ್ಲೂ ಜೆ ಪಿ ಪಾಟೀಲ್ ಬೃಂದ ಮುಂದೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಹಾಗಿದ್ರೆ ಸೂತು ಸುಣ್ಣವಾಗ್ಬಿಟ್ರ ಜೆ ಪಿ ಪಾಟೀಲ್ ಬೃಂದ ಅಬ್ಬರಕ್ಕೆ ಹಾವಳಿಗೆ ಏನಾಗುತ್ತೆ ಮುಂದಿನ.